ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ರಾಷ್ಟ್ರ ಯೂಟ್ಯೂಬ್ ಚಾನೆಲ್. ಇತ್ತೀಚೆಗೆ ನಡೆದ ಪಹಲ್ಗಾಂ ಟೆರರ್ ಅಟ್ಯಾಕಿನ ಸಂಪೂರ್ಣ ವಿವರವನ್ನು ನಾವು ಈ ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಈ ಪಹಲ್ಗಾಂ ಟೆರರ್ ಅಟ್ಯಾಕ್ ಬಂದು ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಭಾರತದ ಜಮ್ಮು ಕಾಶ್ಮೀರಿನ ಅನಂತನಾಗ್ ಡಿಸ್ಟ್ರಿಕ್ಟಲ್ಲಿರುವ ಪಹಲ್ಗಾಮಿನಿಂದ ಐದು ಕಿಲೋಮೀಟರ್ ದೂರದಲ್ಲಿ ಬೈಸರನ್ ವ್ಯಾಲಿ ಇದೆ. ಈ ಬೈಸರನ್ ವ್ಯಾಲಿ ಬಂದು ತುಂಬ ಸುಂದರವಾದ ಒಂದು ಟೂರಿಸ್ಟ್ ಸ್ಪಾಟ್. ಈ ಬೈಸರನ್ ವ್ಯಾಲಿನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೂ ಕರೀತಾರೆ. ಯಾಕಂದರೆ ಈ ಬೈಸರನ್ ವ್ಯಾಲಿ ಬಂದು ಬೆಟ್ಟದ ಮೇಲಿದೆ ಮತ್ತು ಅವಾಗವಾಗ ಇಲ್ಲಿ ಸ್ನೋಫಾಲ್ ನಡೀತಾನೆ ಇರುತ್ತೆ. ನೋಡೋದಕ್ಕೆ ಒಂಥರ ಮಿನಿ ಸ್ವಿಟ್ಜರ್ಲ್ಯಾಂಡೇ ಅನ್ಕೋಬೇಕು, ಆ ಥರ ಒಂದು ಸುಂದರವಾದ ಟೂರಿಸ್ಟ್ ಸ್ಪಾಟ್. ಇಂಥ ಸುಂದರವಾದ ಟೂರಿಸ್ಟ್ ಸ್ಪಾಟ್ಗೆ ನಮ್ಮ ಭಾರತದ ಹಲವು ರಾಜ್ಯದಿಂದ ಮತ್ತು ವಿದೇಶಿಯರು ಪ್ರವಾಸಿಗರಾಗಿ ಇಲ್ಲಿ ಬಂದಿರ್ತಾರೆ. ಟೆರರಿಸ್ಟ್ಗಳೆಲ್ಲ ಯಾಕೆ ಈ ಬೈಸರನ್ ವ್ಯಾಲಿನ ಟಾರ್ಗೆಟ್ ಮಾಡ್ತಾರೆ ಅಂದರೆ, ಈ ಬೈಸರನ್ ವ್ಯಾಲಿ ಬಂದು ಜಮ್ಮು ಕಾಶ್ಮೀರಲ್ಲಿ ತುಂಬ ಫೇಮಸ್ ಆದ ಒಂದು ಟೂರಿಸ್ಟ್ ಸ್ಪಾಟ್ ಮತ್ತು ಅದರ ಜೊತೆಗೆ ಇದು ಬೆಟ್ಟದ ಮೇಲಿದೆ. ಇಲ್ಲಿ ಯಾವುದೇ ರೀತಿಯ ಮೆಡಿಕಲ್ ಫೆಸಿಲಿಟಿ ಆಗಲಿ, ಮಿಲಿಟ್ರಿ ಆ್ಯಕ್ಷನ್ ಮತ್ತು ಪೊಲೀಸರು ಬರಲು ತುಂಬ ಟೈಮ್ ಆಗುತ್ತೆ. ಅದಕ್ಕೆ ಟೆರರಿಸ್ಟ್ಗಳೆಲ್ಲ ಏನು ಮಾಡ್ತಾರೆ ಅಂದರೆ ಈ ಬೈಸರನ್ ವ್ಯಾಲಿನ ಟಾರ್ಗೆಟ್ ಮಾಡ್ತಾರೆ. ಮತ್ತು ಟೆರರಿಸ್ಟ್ಗಳೆಲ್ಲ ಇಂಡಿಯನ್ ಆರ್ಮಿ ಥರ ಡ್ರೆಸ್ ಮಾಡ್ಕೊಂಡು ಬಂದಿರ್ತಾರೆ. ಅದಕ್ಕೆ ಅಲ್ಲಿ ಬಂದಿರೋ ಯಾವುದೇ ಟೂರಿಸ್ಟ್ಗೆ ಅವ್ರ ಮೇಲೆ ಡೌಟ್ ಬರಲ್ಲ. ಅವ್ರು ಯಾವಾಗ ಮಹಿಳೆಯರು ಮತ್ತು ಪುರುಷರನ್ನು ಬೇರ್ಪಡಿಸಿ ಪುರುಷರನ್ನು ಅವರ ಧರ್ಮದ ಆಧಾರದ ಮೇಲೆ ಅವ್ರ ಮೇಲೆ ಫೈರಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅವಾಗ ಅಲ್ಲಿ ಬಂದಿರೋ ಎಲ್ಲ ಟೂರಿಸ್ಟ್ಗೆ ಅವರು ಟೆರರಿಸ್ಟ್ ಅಂತ ಗೊತ್ತಾಗುತ್ತೆ. ಈ ಫೈರಿಂಗ್ ಸದ್ದು ಕೇಳಿ ಅಲ್ಲಿರುವ ಲೋಕಲ್ ಜನರು ಅವರವರ ಅಂಗಡಿಗಳನ್ನೆಲ್ಲ ಮುಚ್ಚಿಬಿಟ್ಟು ಅಲ್ಲಿ ಇಂಜುರಿಯಾಗಿ ಬಿದ್ದಿರೋ ಟೂರಿಸ್ಟ್ಗಳನ್ನೆಲ್ಲ ತಗೊಂಡು ಕೆಳಗಡೆ ಬೈಸರನ್ ವ್ಯಾಲಿಯಿಂದ ಕೆಳಗಡೆ ಬಂದು ಅಲ್ಲಿರುವ ಮೆಡಿಕಲ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತಾರೆ. ಮತ್ತು ಈ ವಿಷಯನ ಇಂಡಿಯನ್ ಆರ್ಮಿಗೆ ತಿಳಿಸ್ತಾರೆ. ಇಂಡಿಯನ್ ಆರ್ಮಿ ವಿಷಯ ತಿಳಿದ ಮೇಲೆ ಪೊಲೀಸ್ ಜೀಪ್, ವ್ಯಾನ್ ಮತ್ತು ಇಂಡಿಯನ್ ಆರ್ಮಿ ಹೆಲಿಕಾಪ್ಟರ್ ಜೊತೆ ಈ ಬೈಸರನ್ ವ್ಯಾಲಿಗೆ ಬರ್ತಾರೆ. ಈ ಬೈಸರನ್ ವ್ಯಾಲಿಗೆ ಇಂಡಿಯನ್ ಆರ್ಮಿ ಬರೋ ಅಷ್ಟರಲ್ಲಿ ಹೇಡಿಗಳ ಥರ ಬಂದಿರೋ ಈ ಟೆರರಿಸ್ಟ್ಗಳೆಲ್ಲ ಕಾಡಲ್ಲಿ ಓಡೋಗ್ತಾರೆ. ಇಂಡಿಯನ್ ಆರ್ಮಿಯ ಬೈಸರನ್ ವ್ಯಾಲಿಗೆ ಬಂದು ಅಲ್ಲಿ ಇಂಜುರಿ ಆಗಿರೋ ಎಲ್ಲ ಪ್ರವಾಸಿಗರನ್ನು ಹೆಲಿಕಾಪ್ಟ್ರಲ್ಲಿ ತಗೊಂಡು ಅಲ್ಲಿಂದ ಮಿಲ್ ಒಂದು ಮಿಲಿಟ್ರಿ ಹಾಸ್ಪಿಟ್ಲ್ ಮತ್ತು ಬೇರೆ ಬೇರೆ ಹಾಸ್ಪಿಟ್ಲ್ಗೆಲ್ಲ ಅಡ್ಮಿಟ್ ಮಾಡ್ತಾರೆ. ಮತ್ತು ಇಂಡಿಯನ್ ಆರ್ಮಿ ಎರಡು ಗ್ರೂಪ್ ಮಾಡ್ತಾರೆ. ಒಂದು ಗ್ರೂಪ್ ಬಂದು ಅಲ್ಲಿ ಇಂಜುರಿ ಆಗಿರೋ ಎಲ್ಲ ಟೂರಿಸ್ಟ್ಗಳನ್ನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತಾರೆ. ಮತ್ತು ಇನ್ನೊಂದು ದೊಡ್ಡ ಸರ್ಚ್ ಆಪ್ರೇಷನ್ ಸ್ಟಾರ್ಟ್ ಮಾಡ್ತಾರೆ. ಈ ಘಟನೆ ನಡಿಬೇಕಾದ್ರೆ ನಮ್ಮ ಭಾರತದ ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿ ಅವರು ಸೌದಿ ಅರೇಬಿಯಲ್ಲಿ ಒಂದು ತುಂಬ ದೊಡ್ಡ ಇಂಪಾರ್ಟೆಂಟ್ ಮೀಟಿಂಗಲ್ಲಿರ್ತಾರೆ. ಈ ಘಟನೆ ಅವ್ರು ತಿಳಿದ ಮೇಲೆ ಅಲ್ಲಿಂದ ಎಲ್ಲ ಕಾರ್ಯಕ್ರಮನ ರದ್ದುಪಡಿಸಿ ನಮ್ಮ ಭಾರತಕ್ಕೆ ಬರ್ತಾರೆ. ಅವ್ರು ನಮ್ಮ ಭಾರತಕ್ಕೆ ಬಂದ ಮೇಲೆ ಒಂದು ತುಂಬ ಹೈ ಲೆವೆಲ್ ಮೀಟಿಂಗ್ ಮಾಡ್ತಾರೆ. ಈ ಹೈ ಲೆವೆಲ್ ಮೀಟಿಂಗಲ್ಲಿ ಡಿಫೆನ್ಸ್ ಮಿನಿಸ್ಟರ್, ವಾಟರ್ ಮಿನಿಸ್ಟರ್ ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಎಲ್ಲರೂ ಸೇರಿ ಒಂದು ತುಂಬ ಹೈ ಲೆವೆಲ್ ಮೀಟಿಂಗ್ ಮಾಡ್ತಾರೆ. ಈ ಹೈ ಲೆವೆಲ್ ಮೀಟಿಂಗ್ ಮಾಡಿದ್ಮೇಲೆ ನರೇಂದ್ರ ಮೋದಿಯವರು ಬಿಹಾರಲ್ಲಿ ಒಂದು ಘೋಷಣೆಯಲ್ಲಿ ಹೇಳ್ತಾರೆ, ಈ ಹೀನ ಕೃತ್ಯ ಮಾಡಿರುವ ಈ ಟೆರರಿಸ್ಟ್ ಮತ್ತು ಇದಕ್ಕೆ ಸಂಬಂಧಪಟ್ಟಿರುವ ಎಲ್ಲರಿಗೂ ವಾರ್ನಿಂಗ್ ಕೊಡ್ತಾರೆ, ನೀವು ಈ ಹೀನ ಕೃತ್ಯ ಮಾಡಿದ್ದೀರಿ, ಇದಕ್ಕೆ ನಾವು ತಕ್ಕ ಉತ್ತರ ಕೊಡ್ತೀರಿ, ಮತ್ತು ಈ ಹೀನ ಕೃತ್ಯ ಮಾಡಿರುವ ಈ ಟೆರರಿಸ್ಟ್ಗಳಿಗೆ ಅವರ ಕಲ್ಪನೆಗಿಂತ ತುಂಬ ದೊಡ್ಡ ಭಯಂಕರವಾದ ಶಿಕ್ಷೆಯನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾರೆ.
ಮತ್ತು ಭಾರತ ಸರ್ಕಾರ ಜಮ್ಮು ಕಾಶ್ಮೀರಲ್ಲಿ ಆ್ಯಕ್ಟಿವ್ ಆಗಿರೋ ಎಲ್ಲ ಟೆರರಿಸ್ಟ್ಗಳ ಲಿಸ್ಟ್ ತೆಗಿತಾರೆ. ಲಿಸ್ಟ್ ಲಿಸ್ಟ್ ತೆಗ್ದು ಅವ್ರವ್ರ ಮನೆಗೆ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ, ಅವ್ರ ಮನೆಯಲ್ಲೆಲ್ಲ ಸುಟ್ಟಾಕ್ತಾರೆ. ಅದರ ಚಿತ್ರವನ್ನು ನೀವಿಲ್ಲಿ ನೋಡ್ಬೋದು. ಇದೆಲ್ಲ ನಡೆದ ಮೇಲೆ ಭಾರತ ಸರ್ಕಾರ ಇನ್ನೊಂದು ಘೋಷಣೆ ಮಾಡ್ತಾರೆ. ಏನಂದರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಭಾರತ ಮತ್ತು ಪಾಕಿಸ್ತಾನ್ಗೆ ಒಂದು ಜಲಸಂಧಿ ಆಗಿರುತ್ತೆ. ಈ ಜಲಸಂಧಿನ ಬಂದು ವರ್ಲ್ಡ್ ಬ್ಯಾಂಕ್ ಮಧ್ಯಸ್ಥರಿಂದ ಮಾಡಿರ್ತಾರೆ. ಯಾಕೆ ಈ ಜಲಸಂಧಿ ಮಾಡ್ತಾರಂದರೆ, ವರ್ಲ್ಡ್ ಬ್ಯಾಂಕ್ ಪ್ರಕಾರ ಯಾವುದೇ ದೇಶವು ನೀರಿನ ಮತ್ತು ಆಹಾರ ಇಲ್ಲದೆ ಇರಬಾರ್ದು ಅಂತ ಭಾರತದ ಒಂದು ಆರು ನದಿಯ ನೀರನ್ನು ಪಾಕಿಸ್ತಾನ್ಗೆ ಕೊಡಬೇಕು ಅಂತ ವರ್ಲ್ಡ್ ಬ್ಯಾಂಕ್ ಮಧ್ಯಸ್ಥನಾಗಿ ಭಾರತ ಮತ್ತು ಪಾಕಿಸ್ತಾನ್ಗೆ ಒಂದು ಜಲಸಂಧಿ ಮಾಡ್ತಾರೆ. ಇವಾಗ ನರೇಂದ್ರ ಮೋದಿಯವರು ಏನು ಘೋಷಣೆ ಮಾಡ್ತಾರೆ ಅಂದರೆ, ಈ ಟೆರರಿಸ್ಟ್ ಪಹಲ್ಗಾಮ್ ಅಟ್ಯಾಕ್ ಮಾಡಿದ್ರಲ್ಲ, ಇವರ ಸಂಬಂಧ ಬಂದು ಪಾಕಿಸ್ತಾನ ಜೊತೆ ಇದೆ, ಅದರಿಂದ ನಮ್ಮ ದೇಶದ ಜನರ ರಕ್ತ ಸುರಿಸಿದವರಿಗೆ ನಾವು ಯಾವುದೇ ಕಾರಣಕ್ಕೂ ನೀರು ಕೊಡಲ್ಲ ಅಂತ ಘೋಷಣೆ ಮಾಡ್ತಾರೆ. ಮತ್ತು ಈ ಡ್ಯಾಮ್ನ ಪೂರ್ತಿಯಾಗಿ ಮುಚ್ಚಲಿಕ್ಕೆ ಘೋಷಣೆ ಮಾಡ್ತಾರೆ. ಅದರ ಚಿತ್ರವನ್ನು ನೀವು ಇಲ್ಲಿ ನೋಡ್ಬೋದು. ಈ ಡ್ಯಾಮ್ನ ಮುಚ್ಚಾದ್ಮೇಲೆ ಭಾರತ ಸರ್ಕಾರ ಇನ್ನೊಂದು ಘೋಷಣೆ ಮಾಡ್ತಾರೆ. ಏನಂದರೆ, ನಮ್ಮ ಭಾರತದಲ್ಲಿ ಹಲವಾರು ಪಾಕಿಸ್ತಾನ ಸಿಟಿಸನ್ಸ್ ಇದ್ದಾರೆ, ಅವ್ರನ್ನೆಲ್ಲ ಅವರ ದೇಶಕ್ಕೆ ವಾಪಸ್ ಕಳಿಸ್ಬೇಕಂತ ಘೋಷಣೆ ಮಾಡ್ತಾರೆ. ಮತ್ತು ಇವಾಗ ನೋಡ್ತಾ ಇದ್ದೀರಲ್ಲ, ಈ ಚಿತ್ರ ಬಂದು ಇಂಡಿಯಾ ಮತ್ತು ಪಾಕಿಸ್ತಾನ್ ಬಾರ್ಡರ್ ಅಲ್ಲಿರುವ ಇದು gate photo, main gate photo. ಇದನ್ನ ಬಂದು ಅಟಾರಿ ಬಾರ್ಡರ್ ಅಂತಾರೆ, ಅಟಾರಿ ಗೇಟ್ ಅಂತಾರೆ. ಈ ಅಟಾರಿ ಗೇಟರಿಂದ ಎಲ್ಲ ಪಾಕಿಸ್ತಾನರನ್ನು ಅವರ ದೇಶಕ್ಕೆ ಕಳಿಸ್ಬೇಕಂತ ಘೋಷಣೆ ಮಾಡ್ತಾರೆ. ಮತ್ತು ಫಾರ್ಟಿ ಏಯ್ಟ್ ಅವರ್ಸ್ ಟೈಮ್ ಕೊಡ್ತಾರೆ. ಈ ಟೈಮ್ ಆದಮೇಲೆ ಈ ಅಟಾರಿ ಬಾರ್ಡರ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡೋದಕ್ಕೆ ಘೋಷಣೆ ಮಾಡ್ತಾರೆ. ಇವಾಗ ಈ ಅಟಾರಿ ಬಾರ್ಡರ್ ಸಂಪೂರ್ಣವಾಗಿ ಕ್ಲೋಸ್ ಆಗಿದೆ. ಮತ್ತು ಇದೆಲ್ಲ ನಡೆದ ಮೇಲೆ ನಮ್ಮ ಭಾರತದ ಏರ್ಫೋರ್ಸ್ ಏನು ಮಾಡ್ತಾರೆ ಅಂದರೆ, ಒಂದು ತುಂಬ ದೊಡ್ಡ ವಾರ್ ಡ್ರಿಲ್ ಮಾಡ್ತಾರೆ, ವಾರ್ ಪ್ರಾಕ್ಟೀಸ್ ಮಾಡ್ತಾರೆ. ಆ ವಾರ್ ಪ್ರಾಕ್ಟೀಸ್ನ ರಫೇಲ್ ಲೀಡ್ ಮಾಡ್ತಾ ಇರುತ್ತೆ. ಅದರ ಫೋಟೋ ನೀವು ಇಲ್ಲಿ ನೋಡ್ಬೋದು. ಈ ಟೆರರಿಸ್ಟ್ಗಳೆಲ್ಲ ಯಾಕೆ ಜಮ್ಮು ಕಾಶ್ಮೀರನ ಅಟ್ಯಾಕ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ ಅಂದರೆ, ಅವರ ಪ್ರಕಾರ ಜಮ್ಮು ಕಾಶ್ಮೀರನ ಯಾವುದೇ ಕಾರಣಕ್ಕೂ ನಾವು ಡೆವಲಪ್ ಆಗೋಕ್ಕೆ ಬಿಡಬಾರ್ದು ಅಂತ ಅವರು ಅವಾಗವಾಗ ಇಲ್ಲಿ ಅಟ್ಯಾಕ್ ಮಾಡ್ತಾನೆ ಇರ್ತಾರೆ. ಈ ಅಟ್ಯಾಕ್ ಮಾಡೋದ್ರಿಂದ ಅಲ್ಲಿ ಯಾವಾಗೂ ಅಶಾಂತಿ ಇರುತ್ತೆ, ಮತ್ತು ಅಲ್ಲಿ ಯಾವುದೇ ರೀತಿಯ ಟೂರಿಸಮ್ ಬರಲ್ಲ, ಜಮ್ಮು ಕಾಶ್ಮೀರ ಡೆವಲಪ್ ಆಗಲ್ಲ, ಅಲ್ಲಿ ಗೌರ್ಮೆಂಟಿನ ಕಾನೂನು ಯಾವುದೂ ಅಲ್ಲಿ ನಡಿಬಾರ್ದು ಅಂತ ಅವರ ಆಸೆ. ಇದಾದಮೇಲೆ ಈ ಜ ಟೆರರ್ ಅಟ್ಯಾಕ್ ಮಾಡಿರೋರು ಬಂದು ಕಾಶ್ಮೀರಿ ರೆಸಿಸ್ಟೆನ್ಸ್ ಫೋರ್ಸ್, ಇವರ ಸಂಬಂಧ ಬಂದು ಪಾಕಿಸ್ತಾನ ಜೊತೆ ಇರುವುದಾಗಿ ನಮ್ಮ ಭಾರತ ಸರ್ಕಾರ ಹೇಳಿದ್ದಾರೆ. ಮತ್ತು ಈ ಅರೇಬಿಯನ್ ಸಿಯಲ್ಲಿ ನಮ್ಮ ಭಾರತ ಸರ್ಕಾರವು ಒಂದು ಮೂರು ಮಿಸೈಲ್ನ ಟೆಸ್ಟ್ ಮಾಡ್ತಾರೆ. ಈ ಮಿಸೈಲ್ ಟೆಸ್ಟ್ ಮಾಡೋದ್ ಮೂಲಕ ನಮ್ಮ ಭಾರತದ ಶಕ್ತಿಯನ್ನು ತೋರಿಸ್ತಾರೆ. ಇದರ ಮುಂದಿನ ವಿಡಿಯೋ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಇದು ಬಂದು ಪಾರ್ಟ್ ಒನ್, ಪಾರ್ಟ್ ಟು ಆ ವಿಡಿಯೋ ಬಂದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ನಮಸ್ಕಾರ, thank you. ಈ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ, ಮತ್ತು ಇದನ್ನು ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you.